ಪಾವ ಅಕ್ಕಿ ಗೊತ್ತಿದ್ದ ಅರ್ನ ಕೇಳ್ಕೊತ ಹೋಗೋದು ಗೆಳೆಯ.
ಹಾ ಹಾ ಹಾ
ಜರ್ ಕಟ್ಟ ಹಿರಿಯ ಇರ್ಪಕ್ಷ ಬಸವಂತ ಇದ್ರಿಕ್ಕಿಲ್ಲ ಅಂದ್ರ ಈ ಸರ್ಗಿ ಕೊಟ್ಟ ಕೇಳ್ಕೊಂಡ್ ಬರ್ಬೇಕ.
ಹಾ ಹಾ ಹಾ
ಜರ್ ಕರ್ತ ಹಿರಿಯ ಇರ್ಪಕ್ಷ ಬಸವಂತ ಇದ್ದಂದ್ರ ಈ ಅಕ್ಕಿ ಗೊತ್ತಿದ್ದ ಅರ್ನ್ಯಾಗ ಮುರುಗಡಿಸಿ ಬರ್ಬೇಕು ನೋಡಪ್ಪ.
ಹಾ ಹಿಂಗಾಗಿಲ್ಲ ಸರಿಯಾದ ಕೊಡುತ್ತಾರೆ.
ಹಾ ಗೆಳೆಯ ಗೆಳೆಯ ತೋತ್ನಾಗ ಗೆಳೆಯ ವಾದೇನೋ ಗೆಳೆಯ ವಾದೇನೋ ಗೆಳೆಯ ದೌಡ ಹೋಯ್ ಬಾ.
ಏ ಹೋಗಿ ಬರ್ತೀವಿ, ಸ್ವಲ್ಪ ಕರ್ಕೊ, ಸ್ವಲ್ಪ ಕರ್ಕೋಪ. ಏ ತಂಗಿ, ಒಳಗಿದ್ರೆ ಹೊರ ಬರಂತ
ಯಾರದೇರೆ ತಂಗೆ ಮನೆಯಾಗ ಮನೆಯಾಗ ನಾ ಬಡವ ಬಂದಿನ ಬಾಗಿಲದಾಗ. ಯಾರದೇರೆ ತಂಗೆ ಮನೆಯಾಗ ಮನೆಯಾಗ ನಾ ಬಡವ ಬಂದಿನ ಬಾಗಿಲದಾಗ. ಬಡವರ ಮ್ಯಾಗ ಇರಲಿ ಅಂತ ಕರೋನ, ಬಡವರ ಮ್ಯಾಗ ಇರಲಿ ಅಂತ ಕರೋನ. ಯಾರದೇರೆ ತಂಗಿ ಮನೆಯಾಗ ಮನೆಯಾಗ ನಾ ಬಡವ ಬಂದಿನ ಬಾಗಿಲದಾಗ. ಜರ ಬ್ಯಾಂಕಿಯ ದರ ಕೊಡಯನಾಗ, ಜರ ಬ್ಯಾಂಕಿಯ ದರ ಕೊಡಯನಾಗ. ಬಟ್ಟಿ ಕಾಚಿ ತಂಬ ಕಚ್ಚದುವೇನ, ಬಟ್ಟಿ ಕಾಚಿ ತಂಬ ಕಚ್ಚದುವೇನ. ಯಾರದೇರೆ ತಂಗಿ ಮನೆಯಾಗ ಮನೆಯಾಗ ನಾ ಬಡವ ಬಂದಿನ ಬಾಗಿಲದಾಗ. ಓ
ಏ ತಂಗಿ,
ಬರ್ರಿ ಬಡ್ಡ ಬರ್ರಿ.
ಏ ತಂಗಿ, ಒಳಗಿದ್ರೆ ಹೊರ ಬರಂತ ಕೇಗು.
ಯಾ ಅಣ್ಣ, ಕಟ್ಟಿಗೆ ತಂದ್ರೆ ಕಟ್ಟೆ ಮೇಲೆ ಕಟ್ಟಿಗೆ ಇಟ್ಟು ನಾಳೆ ಬಂದು ರೊಕ್ಕವೇರಿ.
ತಂಗಿ, ಕಟ್ಟಿಗೆ ಹೊರವಲ್ಲ ತಂಗಿ, ಹೊರಗೆ ಬಂದು ಕೂಡ ಹಿಡಿಬೇಕಾಗಿತ್ತು ನೋಡು.
ಅಣ್ಣ, ಅರ್ಬಿ ತಂದ್ರೆ ಕಟ್ಟೆ ಮೇಲೆ ಅರ್ಬಿಟ್ಟು ನಾಳೆ ಬಂದು ರೊಕ್ಕವೇರಿ.
ತಂಗಿ, ಶಿಪ್ಗ್ಯಾರ ಅಂತೂ ಅಲ್ಲ ತಂಗಿ, ಹೊರಗೆ ಬಂದು ಕೂಡ ಹಿಡಿಬೇಕಾಗಿತ್ತು ನೋಡು.
ಹಾ ಹಾ ಅಣ್ಣ, ಅವರು ಅಲ್ಲ ಅವರು ಅಲ್ಲ.
ಹಾ ತಂಗಿ, ಚೆನ್ನಾಗಿ ಹೇಳಿ.
ಅಣ್ಣ, ಹೇಳ್ತೀನಿ ಕೇಳ್ರಲ್ಲ. ಇದು ನಾನು
ಯಾರಪ್ಪ ಎಲ್ಲ ನೀನ ಇಲ್ಲಿ ತನ
ಬಂದ ಕರುಣವೇಣ ಇಲ್ಲಿ ತನ ಬಂದ ಕರುಣವೇಣ ಗುರತ ನಮಗೇನ
ಗುರತನ ಮಗೇನ ಗುರತನ ಮಗೇನ
ಗುರತ ನಮಗೇನ ಗುರತ ನಮಗೇನ.
ಗುರತನ ಮಗೇನ ಗುರತನ ಮಗೇನ
ಮಣ್ಣಿ ಸಮರ ದೀನ ಜಾತ್ರೆಗ ಭೇಟಿಯಾಗಿದ್ದ ನೀನ, ಆ ಜಾತ್ರೆಗ ಭೇಟಿಯಾಗಿದ್ದ ನೀನ ಬಾಳನ ಹವದೇನ
ಬಾಳನ ಹವದೇನ ಬಾಳನ ಹವದೇನ
ಬಾಳನ ಹವದೇನ ಬಾಳನ ಹವದೇನ.
ಬಾಳನ ಹವದೇನ ಬಾಳನ ಹವದೇನ
ಮಾಯಣ್ಣ ಒಳಿಯಾಕ ನನ್ನ ಗಂಡ ಹೋಗ್ಯನಯ ಪರಕ, ನನ್ನ ಗಂಡ ಹೋಗ್ಯನಯ ಪರಕ ಅಂಜಿಕೆ ನಮಗೇನ
ಅಂಜಿಕೆ ನಮಗೇನ ಭಯವು ನಮಗೇನ
ಅಂಜಿಕೆ ನಮಗೇನ ಭಯವು ನಮಗೇನ. ಅಣ್ಣ
ಅಂಜಿಕೆ ನಮಗೇನ ಭಯವು ನಮಗೇನ.
ಏನು ಅಣ್ಣ, ಮೊನ್ನೆ ಸೋಮವಾರ ದಿನ ಜಾತ್ರೆಯಲ್ಲಿ ಭೇಟಂತ ಬಳಪನೇನ್ರಿ ಅಣ್ಣ?
ತಂಗಿ ಹೌದು ನೋಡು.
ಒಳ ಕುತ್ಕೊಂಡ್ ಏನೇನು ಮಾತಾಡ್ನಪ್ಪ, ಅದನ್ನೆಲ್ಲ ಸಿಟ್ಟಿಗೆ ಹಚ್ಕೋಬೇಡ್ರಿ, ಹೌದಲ್ರಿ ಅಣ್ಣ?
ತಂಗಿ ಅದೇ ಶಿಫ್ಟ್ ಹಿಡಿಯಲ್ಲ ನೋಡುವ.
ಇದು ಅಂತ ನೀರ್ ತಗೊಂಡ ಕೈ ಕಾಲು ಮರ್ ತಕೊಳ್ಳೋದಾರ ಬರುವಂತ
ತಂಗಿ ಸರಿ ಕೊಡಂತ ತಂಗಿ ನಾರ ಸೈಕಲ್ ತಗೊಂಬಂದ್ ನೋಡು.
ಅಣ್ಣ. ನಡಮನೆಯಲ್ಲಿ ಬಣ್ಣದ ಮನೆ ಹಾಕ್ತೀನಿ, ನೀವು.
ತಂಗಿ ನಾರ ಕೊಂತು ನೋಡು.
ಅಣ್ಣ ಪಂಚಾಮೃತ ಅಡಿಗೆ ನೀಡ್ತೀನಪ್ಪ. ಸಣ್ಣ ಜಾಗಿ ಚಿನ್ನಿ ಸಕ್ಕರೆ ಸುರುಳು ಹೋಳಿಗೆ ಹಪ್ಪಳ ಅಣ್ಣ, ಮ್ಯಾಲೆ ಸರ್ ತುಪ್ಪ ಸುರ್ತೀನಿ, ನೀವು ಊಟ ಮಾಡು
ತಂಗಿ ನಾರ ಮಾಡ್ತೀನಿ ನೋಡು. ತಂಗಿ ಊಟಾರ ಆತ್ ನೋಡುವ.
ಅಣ್ಣ. ಊಟ ಐತಲ್ಲ ಅಣ್ಣ, ಆಮೇಲೆ ಪಾನಪಟ್ಟಿ ಬಿಟ್ಟಲ್ ಸಿಗರೇಟ್ ತಗೊಳಂತಾರ ರೀ
ತಂಗಿ ಊಟ ಆತ್ ನೋಡು. ತಂಗಿ ಅದಾರ ಕೊಡಂತ
ಅಣ್ಣ. ಊಟ ಅಂತಿ ಬರ್ಜರ ಐತ್ರಿ ಅಣ್ಣ, ತಲುಪಂತೂ ಜೋರ್ದಾರ ಐತ್ರಿ ಅಣ್ಣ.
ತಂಗಿ ಬರ್ಜಾರ ಆತು. ತಂಗಿ ಭಾಳ ಜೋರ್ದಾರ ಆತು.
ಇನ್ನು ಮೇಲೆ ತಂಗಿ ಮನೆಗೆ ಬಂದ ಕೆಲಸವೇನ್ರಿ?
ತಂಗಿ ನಿನಗೆ ಮನೆಗೆ ಬಂದ ಕೆಲಸ ಹೇಳಕ್ ಬರತ್ ನೋಡು.
ಹೌದ್ರಿ ಅಣ್ಣ, ಹೇಳ್ರಲ್ಲ.
ತಂಗಿ ಕೇಳಂಗಾರ.
ತಂಗಿ ಯಾರ್ಯಾರ ತಂಗಿ ಯಾರ್ಯಾರ ತಂಗಿ ಯಾರ್ಯಾರ ಆದರೆ ಒಳಕರೆ ನನ್ನ ಗಂಗೆಗೆ ಬರತೈತೆ ಹೇಳಕರೆ.
ತಂಗಿ ಯಾರ್ಯಾರ ತಂಗಿ ಯಾರ್ಯಾರ ತಂಗಿ ಯಾರ್ಯಾರ ಅದರೆನ ಒಳಕ ನನ್ನ ಗಂಗೆಗೆ ಬರತೈತೆ ಹೇಳಕರೆ. ನನ್ನ ಜೀವದ ಗೆಳೆಯ ಸಾಂಗನ,
ಹಾ ಅಣ್ಣ ಚಂದ ಹೇಳ್ತಾರ ರೀ.
ನನ್ನ ಜೀವದ ಗೆಳೆಯ ಸಾಂಗನ, ಆ ಚಲುವ ಅದನ ರೂಪವನ,
ಹೌದ್ರಿ?
ಆ ಚಲುವ ಅದನ ರೂಪವನ,
ಹಾ ಹಾ
ನಿನ್ನ ಮ್ಯಾಲ ಇಟ್ಟಿದನ ಮನನ,
ಹೌದು.
ನಿನ್ನ ಮ್ಯಾಲ ಇಟ್ಟಿದನ ಮನನ. ತಂಗಿ ಯಾರ್ಯಾರ ತಂಗಿ ಯಾರ್ಯಾರ ತಂಗಿ ಯಾರ್ಯಾರ ಅದರೆಲ್ಲ ಒಳಕ ನನ್ನ ಗಂಗೆಗೆ ಬರತೈತೆ ಹೇಳಕರೆ. ಹೋ.
ಏ ತಂಗಿ, ನಾ ಹೇಳುವ ತಿಳಿಬತ್ತಲ್ವ?
ಹಾ ಅಣ್ಣ ನನಗೇನು ತಿಳಿದಿಲ್ಲ, ತಿಳಿಸಿ ಹೇಳುವಂತಾರ ರೀ.
ಏ ತಂಗಿ, ಒಂದು ಕೆಲಸ ಹೇಳ್ಬೇಕಂದ್ರ ತಂಗಿ ಈ ಮಂಜ ಸ್ವಲ್ಪ ನಾಚಿ ಬರ್ತೈತಿ ನೋಡು.
ಹಾ ಹೌದು ಅಣ್ಣ, ನಿಮ್ಮ ತಂಗಿ ಮುಂದೆ ಹೇಳಕ ನೀವ್ ಯಾಕೆ ನಾಚಿಕೆ ಪಡ್ತೀರಿ ಅಣ್ಣ? ನಾಚಿಕೆ ಬಿಟ್ಟು ಹೇಳುವಂತಾರ ರೀ.
ಹಿಂಗ ಹಿಂಗ ತಂಗಿ.
ಹಾ ಹಾ
ಏ ತಂಗಿ, ನಿನ್ ಕಡಿ ಸಮಾರ ದಿವಸ ತಂಗಿ ನೀವರ ಎಲ್ಲಿ ಹೋಗಿರಿನ?
ಹಾ ಅಣ್ಣ ಜಾತ್ರೆಗೆ ಹೋಗಿದ್ದೀವ್ರಪ್ಪ.
ತಂಗಿ ಜಾತ್ರೆ ಹೋಗಿರಿ?
ಹೌದ್ರಿ
ತಂಗಿ ಆ ಜಾತ್ರೆ ಏನಾರ ಕೈ ತರುವ?
ಅಣ್ಣ, ಜಾತ್ರೆ ಬಂದು ಚಲೋ ಆಗಿಲ್ಲ ಅಣ್ಣ. ಯಾಕಂದ್ರ ಆ ಜಾತ್ರೆಯಲ್ಲಿ ಸಾವಿರ ಮಂದಿ ಹೋಗಿತ್ತು, ಸಾವಿರ ಮಂದಿ ಬರ್ತಿತ್ತು. ಆ ಸಮಯದಲ್ಲಿ ಬಸವಣ್ಣಗ ನಮಸ್ಕಾರ ಮ್ಯಾಲ್ ಮ್ಯಾಲ್ ಕೆಳಗೊಡ್ದ ಅಣ್ಣ, ನಮ್ಮ ಸೇರ ಬಂಗಾರ ಸರಿಯಾರು ಕಳಿತ್ ನೋಡಪ್ಪ. ಆ ಕಾರಣಕ್ಕಾಗಿ ನಮ್ ಜಾತ್ರೆ ಚಲೋ ಆಗಿಲ್ರಿ.
ತಂಗಿ ಹಿಂಗ ತಂಗಿ ತಂಗಿ ಆ ಸರಿಗೆ ಇದೆ ನೋಡು.
ಹೌದ್ರಿ ಅಣ್ಣ, ಕೈಲಿ ಕೊಡ್ಲ?
ಏ ತಂಗಿ, ಈ ಸರಿ ಕೊಡ್ಬೇಕಾದ್ರ ತಂಗಿ ಒಂದು ಕಾರಣ ಐತಿ ನೋಡುವ.
ಹಾ ಅಣ್ಣ, ಯಾವ ಮಾತ್ರಿ?
ಏ ತಂಗಿ, ಈ ಸರಿಗೆ ಬಂದ ನನಗ್ ಸಿಕ್ಕಿಲ್ಲ, ನನ್ನ ಜೀವನ ಸಂಜೆ ಸಿಕ್ಕೈತಿ.
ಹಾ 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 ಅಣ್ಣ, ಮತ್ತೆ ಯಾರಿಗೆ ಸಿಕ್ಕತ್ರಿ? ಅಣ್ಣ ಅವ್ರಿಗೆ ಸಿಕ್ಕಿರಟ್ಟ ಮತ್ತೆ ನಿಮಗ್ ಸಿಕ್ಕಿರಟ್ಟ ಇಸದ್ ಕೊಡುವಂತಾರ ರೀ.
ಏ ತಂಗಿ, ಈ ಸರಿಗೆ ತಗೋಬೇಕಾದ್ರ ನನಗೆ ಎಲ್ಲ ಸಂಜೆ ಮುಂಚಕ್ಕೆ ಬಂದ ತಂಗಿ ಎಲ್ಲಿ ಅಡಿಕೆ ತಿಂದು ಹೋದಂಗ ಆದ್ರ ತಂಗಿ ಇಲ್ಲೇ ಕೊಟ್ಟು ಹೋಗ್ಬಿಡ್ತೀನಿ ನೋಡು.
ಹಾ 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 ಅವು ಇದಕ್ಕ ಬಂದಿರಿ, ಇದ ಕೆಲ್ಸಕ್ಕ ಬಂದಿರಿ ಅಣ್ಣ.
ತಂಗಿ ಇದಕ್ಕ ಬಂದು ಹೌದು ತಂಗಿ.
ನಮ್ಮಣ್ಣ ಬಾಳ ದಿವಸಕ್ಕ ಬಂದಾನಂತ ಹೇಳಿ ಅಣ್ಣ ಒಳಗೆ ಕರೆದು ಒಂದು ತಮ್ಮಿ ನೀರು ಕೊಟ್ಟು ನಿನಗೆ ಬೇಕು ಬೇಡದ ಅಡಿಗೆ ಮಾಡಿ ಊಟ ಮಾಡ್ಸಿನಲ್ಲ ಅಣ್ಣ. ನೀ ಹೊಳ್ಳಿ ಹೋಗೋ ಮುಂದೆ ಏನು ಮಾಡಿದಿ ಗೊತ್ತೇನ? ಉಂಡ ಮನಿ ಜಂತಿ ಎಣಿಸ್ದಂಗ ಮಾಡಿದ್ನಿ ಈಗ,
ತಂಗಿ ಹಂಗೇನು ಮಾಡಿಲ್ಲ ತಂಗಿ, ಹಿರೇತನ ಮಾಡಕ್ ಬಂದ ನೋಡು.
ಹೌದಲ್ಲ? ಹಿರೇತನ ಅಣ್ಣ ಹೇಳ್ತೀನಿ ಕೇಳಲ್ಲ.
ತಂಗಿ ಚಂದ್ರ ಹೇಳು.
ಹಾ ಆ ಏ ಬಾಳಣ್ಣ ಕಲತೋ ಕುಂಟಲ ತಾಣ, ಏ ಬಾಳಣ್ಣ ಕಲತೋ ಕುಂಟಲ ತಾಣ,
ಏ ಬಾಳಣ್ಣ ಕಲತ ಕುಂಠಲತನ, ಏ ಬಾಳಣ್ಣ ಕಲತ ಕುಂಠಲತನ, ಏ ಬಾಳ
ಬಾಳಣ್ಣ ಕಲತೋ ಕುಂಟಲ ತಾಣ, ಏ ಬಾಳಣ್ಣ ಕಲತೋ ಕುಂಟಲ ತಾಣ.
ಕಲತನ, ಏ ಬಾಳಣ್ಣ ಕಲತ ಕುಂಠಲತನ, ಏ ಬಾಳಣ್ಣ ಕಲತ ಕುಂಠಲತನ.
ಕುಂಟಲ ತಾಣ ಮಾಡುವುದಕ್ಕಿಂತ ಕೂಲಿ ಮಾಡುವುದು ಲೇಸು.
ಕುಂಟಲತನ ಮಾಡುವುದಕ್ಕಿಂತ ಕೂಲಿ ಮಾಡುವುದು ಲೇಸ.
ಕುಂಟಲ ತಾಣ ಮಾಡುವುದಕ್ಕಿಂತ ಕೂಲಿ ಮಾಡುವುದು ಲೇಸು.
ಕುಂಟಲತನ ಮಾಡುವುದಕ್ಕಿಂತ ಕೂಲಿ ಮಾಡುವುದು ಲೇಸ. ಕಲತ ಕುಂಟಲತನ,
ಕಲತೋ ಕುಂಟಲ ತಾಣ, ಏ ಬಾಳಣ್ಣ ಕಲತೋ ಕುಂಟಲ ತಾಣ.
ಏ ಬಾಳಣ್ಣ ಕಲತ ಕುಂಟಲತನ, ಏ ಬಾಳಣ್ಣ ಕಲತ ಕುಂಟಲತನ.
ಮೀಸೆ ಹೊತ್ತ ಗಂಡಸನಾಗಿ ಮಾಡಬಾರ್ದ ಕುಂಟಲ ತಾಣ.
ಬಿಸಿ ಹೊತ್ತ ಗಂಡಸನಾಗಿ ಮಾಡಬಾರ್ದ ಕುಂಟಲತನ.
ಮೀಸೆ ಹೊತ್ತ ಗಂಡಸನಾಗಿ ಮಾಡತೀಯ ಕುಂಟಲ ತಾಣ.
ಮಿಸಿ ಹೊತ್ತ ಗಂಡಸನಾಗಿ ಮಾಡತೀಯ ಕುಂಟಲತನ. ಕಲತ ಕುಂಟಲತನ,
ಏ ಬಾಳಣ್ಣ ಕಲಿತೋ ಕುಂಟಲ ತಾಣ.
ಏ ಬಾಳಣ್ಣ ಕಲತ ಕುಂಟಲತನ, ಏ ಬಾಳಣ್ಣ ಕಲತ ಕುಂಟಲತನ.
ಏನು ಅಣ್ಣ, ಮೇಷಿ ಹೊತ್ತ ಗಂಡಸಾಗಿ ಇಂಥ ಕುಂಟತನ ಕೆಲಸ ಮಾಡಕ್ ನಾಚಿಕ್ ಬರ್ಲ ನಿಮ್ಮ ಜನ್ಮ
ಹಾ ಏನ್ ಮಾಡ್ತಂಗಿ, ಇದೇನು ಕುಂಟಲ್ ಕೆಲಸ ಅಲ್ಲ ತಂಗಿ, ಇದೊಂದು ವಕೀಲರು ಮಾಡೋ ಕೆಲಸ ಐತಿ.
ಅಣ್ಣ? ಮತ್ತಿದಕ್ಕೆ ಅಣ್ಣ, ಇದು ವಕೀಲರ ಕೆಲಸ.
ಹೆಂಗಂದ್ರ ತಂಗಿ, ಒಂದ್ ಊರಾಗ ಗಂಡ ಇರ್ತೈತಿ ತಂಗಿ, ಒಂದ್ ಊರಾಗ ಹೆಣ್ಣು ಇರ್ತೈತಿ.
ಹಾ ಹೌದ್ರಲ್ಲ? ಹಾ ಹಾ
ಆ ಹೆಣ್ಣು ಗಂಡು ಒಂದ್ ಮಾಡ್ಬೇಕಾರ ತಂಗಿ ನಾಲ್ಕು ಮಂದಿ ಹಿರಿಯರ್ ಬೇಕು ತಂಗಿ.
ಹಾ ಅಣ್ಣ ಬೇಕ್ರಲ್ಲ?
ನಾಲ್ಕು ಮಂದಿ ಹಿರಿಯರ್ ಪ್ರಕಾರ ತಂಗಿ ನಾವು ಒಬ್ಬ ಬಂದನ ತಂಗಿ ಏನಂದ್ರೆ ಸತ್ಯ ಹೇಳ.
ಹಾ ಹಾ ಹೌದ್ರಿ? ಹಾ ಹಾ ಅಣ್ಣ, ಆ ಸಂಖ್ಯೆ ನಡೋ ನನ್ನ ನಡೋ ನೀವು ವಕೀಲರಾಗಿ ಬಂದಿರಿ ಈಗ.
ಹಾ ಹಾ ಹಾ
ಅಣ್ಣ, ಇಂಥ ವಕೀಲ್ತನ ಕೆಲಸ ಎಷ್ಟು ದಿನ ಆತಪ್ಪ ನೀವು ಮಾಡಾಕತ್ತಿ?
ಏನ್ ತಂಗಿ, ಅಜ್ಜ ಆರ್ತಲಿ ಮುತ್ಯ ಮೂರು ತಲಿ ತಂಗಿ, ನನ್ನ ಹನ್ನೆರಡನೇ ತಲಿ ನೋಡು.
ಹಾ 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 ಹೌದ್ರಿ, ಹಂಗ ಹೋಗೋದ ಅಣ್ಣ.
ಹಾ ಹಾ
ಈ ಕೆಲಸ ನೀ ಇಟ್ಕ ಬಿಡ್ತೇವ್ ಏನ ನನ್ನ ಗಂಡ ಬಾವು ಬೆದ್ರ ಬರ್ತಕ ಈ ಕಂಬ ಕಟ್ಲೇವ್.
ಏ ತಂಗಿ, ಈ ಕೆಲಸ ಹಚ್ಚಿ ಬಿಡುದಿಲ್ಲ.
ಹಾ ಹಾ ಹಾ
ಯಾಕಂದ್ರೆ ಈ ಬಗ್ಗಿಂದ ಉಳಿಸ್ಕೊಂಡು ಬಂದು ಇವ್ರಾದ್ರೂ ಮುಂದೆ ಉಳಿಸಬೇಕಾಗಿತ್ತು.
ಹಾ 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 ನೀ ಮಾಡಿದ ನೀ ಉಂತ್ಯಪ್ಪ.
ಹಾ
ಇರ್ಲಿ, ಬಾಳ ಸುಖ ತಂಗಿ ಮನೆಗೆ ಬಂದೆ ಅಂದ್ಬಳಕ ಅಣ್ಣನೇ ಹಂಗ ಹೋಗೋದ್ ಚಲೋ ಅಲ್ಲ. ನನ್ನ ಗಂಡ ಮುತ್ತಿನ ವ್ಯಾಪಾರಕ್ಕೆ ಹೋಗಿ ಅಣ್ಣ ಮುತ್ತ ಚಾಡಿ ಬೌಲಿ ಮಾಡಿ ಕಳ್ಸ್ಯಾರು. ನಿಮ್ಗೊಂದು ಇಡಿಸ್ತೀನಿ, ಅವ್ರಿಗೊಂದು ಕೊಟ್ಟು ಕಳಿಸ್ತೀನಿ, ಕಿವಿ ಯಾರ ಮುಂದೆ ಮಾಡುವಂತಾರ ರೀ.
ಏನ್ ತಂಗಿ, ನನ್ನ ಕೈಯಾಗಾರ ಕೊಡಂತ ಜಾಗು.
ಅಣ್ಣ ಕೈಯಲ್ಲಿ ಕೊಡಂಗಿಲ್ಲ, ಅಣ್ಣ ಕೈಯಲ್ಲಿ ಕೊಟ್ರೆ ಕರಗ್ತೈತ್ರಿ ಅಣ್ಣ.
ಯಾಕೆ ತಂಗಿ? ಹಾ ಹಾ ಹಿಂಗ ತಂಗಿ, ನಮ್ಮ ಮನೆ ಬರ್ತಿಕ್ಕ ಪತ್ತಾರ ನನ್ನ ತಂಗಿ, ಅಲ್ಲೇ ಇಟ್ಕೊತೀನಿ ಆಗಾತ್ಲೆ.
ಹಾ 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 ಅಣ್ಣ ಹಂಗಿಲ್ರಿ, ನಾ ಪ್ರೀತಿಯಿಂದ ನಿಮ್ ಕಿವ್ಯಾಗ ಇಡ್ಸಾಕ್ರಿ.
ಹಾ ನೀವೇ ಎರಡು ಸಾವಿರ ತಂಗಿ, ಸ್ವಲ್ಪ ಸಾವಕಾಶ ಹೊಡಿ
ಹೌದ್ರಿ. ಹಾ ಬರ್ಲಿ ಆಚ ಕಡೆ. ಅಣ್ಣ ಕುಂಡ್ರಿ, ಅಣ್ಣ ಹೇಳ್ರಿ, ಅಣ್ಣ ಕುಂಡ್ರಿ, ಅಣ್ಣ ಹೇಳ್ರಿ.
ತಂಗಿ, ಸಾಕ್ ಬಿಡು ತಂಗಿ, ಸಾಕ್ ಬಿಡು.
ಅಣ್ಣ ಕಿವಿಯಲ್ಲಿ ಬೌಲತ್ತಪ್ಪ.
ಹಾ ಹಾ
ಮೊನ್ನೆ ಸೋಮವಾರ ದಿನ ಜಾತ್ರೆ ಹೋಗಿ ನಾ ಪಳಾರ್ ತಂದಿದ್ದೇನೆ, ಸ್ವಲ್ಪ ಪಳಾರ್ ಕೊಡ್ತೀನಿ ಹುಡಿ ಯಾರ ಮುಂದೆ ಮಾಡುವಂತಾರ ರೀ.
ಹಾ ಏನು ತಂಗಿ, ನನ್ನ ಗೆಳೆಯ ಸಂಜೆ ನಾನು ಕೂಳಿಗೆ ಜಾತ್ರೆ ಹೋಗಿದ್ದು ತಂಗಿ, ಚೀಲ ಗಂಟೆ ತಂದು ನೋಡುವ ಪಳಾರ.
ಹಾ ಹಾ ಅಣ್ಣ ನೀವು ಚೀಲ ಗಂಟ್ಲೆ ತರವಾರ್ಯಾಕ ತಂಗಿ ಮನೆಗೆ ಬಂದಿರ ಅಂದಾಕ ಪ್ರೀತಿಯಿಂದ ಪಳಾರ್ ಒಯ್ರಿ.
ಹಾ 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 ಪ್ರೀತಿಯಿಂದ ಒಯ್ದನ ತಂಗಿ, ತ್ವಾರಿ ಹಾಕ್ಬಾರ್ದು, ದೂರ ಐತೆ ಹಾಗೆ.
ನಿಮ್ಗಷ್ಟ ಬೇಕು ಯಾಕ ನಿಮ್ಮ ಮನ್ಯಾಗ ಮಕ್ಕಳ ಮರಿ ಎಲ್ಲಾರ್ಗು ಸಾಕು ಹೋಗೋಟ್ ಕೊಡ್ತೀನಿ.
ಹಾ ತ್ವಾರಿ ಆದ್ರ ಏ ನಾನು ನಡ್ಕೊತ ಹೋಗ್ಬೇಕಲ್ಲ ಇಲ್ಲಿಂದ.
ಇಲ್ಲಿ ತರ ತಿನ್ಕೋತ ಹೋಗಾರ.
ಹಾ ಮತ್ತೆ ಈ ಕೆಲಸ ಏನಾರ ಸುದ್ದಿ ಆಗಿಲ್ಲ, ಅಗದಿ ಖುಷಿಲಿ ಹೋಗ್ತೀನಿ.
ಆ ಹಾ ಆಗ್ಲೇನ ಪಳಾರ್ ಕೊಡ್ಲಿ, ಉಡಿ ಮುಂದೆ ಮಾಡ್ರಿ, ಚಂಡ ಬಾಗಸ್ರಿ.
ಈ ಕೆಲಸ ಸುದ್ದಿ ಆಗಿಲ್ಲ. ಹಾ ತಂಗಿ ಕೊಡು
ಹಾ ಹಾ
ತಂಗಿ, ಸಾಕ್ ಬಿಡುವ ಉದ್ಯೋಗ ತಿಂತ.
ಅಣ್ಣ ಉಡಿಯಲ್ಲಿ ಕೊಟ್ಟದ್ದು ನಿಮ್ದು, ಬೆಳ್ಳಿ ಬೆಲೆ ಕೊಟ್ಟದ್ದು ನಿನ್ ಜೀವ ಸಂಗ್ಯಾಂದು.
ಹಾ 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 ಹಾ
ನಾ ಯಾವ ತರ ಮಣ್ಣೆಲ್ಲ ಅದಕ್ಕೆ ಡಬಲ್ ಮಾಡಿ ತೋರಿಸ್ಬೇಕು ನಿನ್ ಜೀವ ಸಂಗ್ಯಾಗ.
ಏನ್ ಗೊತ್ತ ತಂಗಿ, ನೀನ ಪ್ರೀತಿಯಿಂದ ಅಣ್ಣಗಟ್ಟ ತ್ವಾರೆ ಕೊಟ್ಟಿದಿ, ಅವನೇ ನನಗೆ ಬಿಡಿ, ನಿನಕಿಂತ ಹತ್ತು ರೂಪಾಯಿ ಹೆಚ್ಚು ಮಾಡಿ ತೋರಿಸಿ ನೋಡ್ತೀನಿ.
ಹಾ ಹೌದ್ರಲ್ಲ. ಹಾ ಹಾ ಸಿಟ್ಟು ಬತ್ರಿ ಭಾಳ ಅವ್ರ ಮ್ಯಾಗ.
ಹೌದು ತಂಗಿ.
ಅಣ್ಣ ಸಿಟ್ಟು ಬಂದ್ರು ಅದಕ್ಕೂ ಒಂದು ಉದಾಹರಣೆ ಹೇಳ್ತಿದ್ನೀಗ, ಭಾಳ ಟೈಮ್ ಆಗೈತಿ, ಬೇಡ ಬೇಡ ರೀ.
ಹಾ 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 ಹಾ
ಏನ್ರಿ ಅಣ್ಣ ಮತ್ತೆ ನೋಡೋಣಂತ ಈಗ ಹೋಗಿ ಬರ್ತಿರಲ್ಲ ಅಣ್ಣ.
ಹಾ ಆಯ್ತಾಯ್ತು, ಇವತ್ತು ಟೈಮ್ ಆಗೈತಿ. ಹಾ
ಈ ಗಂಟ ಹೋಗಿ ಮುಂದೆ ಬಿಚ್ಚಬೇಕ, ಬಿಚ್ಚಿ ಬಿಚ್ಚಿ ಕೊಡಬಾರ್ದು, ಕೊಟ್ರ ಈ ಕಡೆ ನೆನಪಾಗಿರ್ಬಾರ್ದು.
ಅವನ ಮುಂದೆ ಬಿಸ್ತೀನಿ ತಂಗಿ. ಹಾ ಹಾ ಇನ್ನೇ ಈ ಕಡೆ ನೆನಪು ಆಗಿರ್ಬಾರ್ದು.
ನಿಮ್ ಮ್ಯಾಗ ನಂಬಿಕೆ ಇಟ್ಟು ಕಳ್ಸಾತೇನೆ ಈಗ, ಹೌದಲ್ರಿ ಅಣ್ಣ?
ಹಾ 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 ತಂಗಿ, ತಂಗಿ ಹೋಗಿ ಬರ್ತೀನಿ.
ಹೋಗಿ ಬರ್ತಿರಲ್ಲ ಅಣ್ಣ, ಟಾಟಾ ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್ ಬಾಯ್. ನಿನಗ ಬಾಬಾ ಏನಾಗ ಮನ್ಯಾಗ ಕೇಳಿದ್ರೆ ಕರಿಲ್ಲ, ಭಾಳ ಮರಿಬೇಡ
ಹಿಡಿಯೋ ಹುಡುಗರ ಪವರ ಭಾಳ ಚಡ ಇದೆ, ನೀವು ಹೋಗ್ಬರ್ರಿ.
ಸಂಗಪ್ಪ ಕರಿ.
ಹಿಡಿಯೋ ಹುಡುಗರ ಪವರ.
ಏನ ಗೆಳೆಯ ಬಾಣ, ಏನ್ ಹಚ್ಕೋತ ಬರಾತಿದ್ವು?
ಹಾ ಎಲ್ಲ ಪಳಾರ ಒಂದು ಹತ್ತಾತಿರೋ ಕೂತು ಬಂದಿಯಲ್ಲ.
ಏನೋ ಗೆಳೆಯ ಬಾಣ, ನೀ ಪರ ಹಚ್ಚಾಕು ಇದ್ದು, ನಾ ಹೇಳ್ತಗದ ಮಾಡಾಕು ಇದ್ದು.
ಹಾ ಗೆಳೆಯ, ನೀ ಹೊಲದ ಕೆಲಸ ಕೇಳಾಕಿ ಗೆಳೆಯ, ಮೊತ್ತ ಹಾಕಿ ಕೇಳ.
ಹೌದ್ ನೋಡಿ ಗೆಳೆಯ, ಚಂದವಾಗಿ ಹೊಡೆದಾಳ ಗೆಳೆಯ.
ಹಾ ನಿನ್ನ ಮಾತು ಕೇಳಿ ಹೋಗಿನಪ್ಪ ನಾ ಹಿಂಗ ಜಾತಿ ಬಜಾರ್ದಿಂದ ಕಚ್ಚಿನ ಕಟ್ಟೆ ಬೇವಿನ ಮರ ದೊಡ್ಡದು ಅಂದ.
ಕಚ್ಚಿನ ಕಟ್ಟೆ ಬೇವಿನ ಮರ ದೊಡ್ಡದಂದ. ಏ ಗಂಗ ಬಂದಾಳಪ್ಪ ಒಳಗೆಂದ ತಮಗೆ ತೊಮ್ಮಕೊಂದ ಬಾಳ ಪರಾನ್ ಪರೇ ನಡ ಚಲೋ ನಂದ. ಬಾಳ ಪರಾನ್ ಪರೇ ನಡ ಚಲೋ ನಂದ. ಏ ಹೂಕಿ ಹೋಳಿಗೆ ಬಾಳ ಪಾಸಂದ ನಿನ್ನ ದಾಟಿಂದ ನನಗ ಉಣ್ಣಾಕ್ ನೀಡಾಳಪ್ಪ ಕುಶಲದಿಂದ. ನನಗ ಉಣ್ಣಾಕ್ ನೀಡಾಳಪ್ಪ ಕುಶಲದಿಂದ. ಏ ಊಟ ಆದಿತ್ತ ನಿನ್ನ ದಾಟಿಂದ ಬಾಳ ಪಾಸಂದ ನನಗ ಮುತ್ತ ಕೊಟ್ಟಾಳಪ್ಪ ಯಾಚೆಂದ. ನನಗ ಮುತ್ತ ಕೊಟ್ಟಾಳಪ್ಪ ಯಾಚೆಂದ. ಏ ಊಟ
ಹೆಂಗ
ಓ.
ಏನು ಸಂಗಣ್ಣ, ನಾ ಏನ್ ಮಾಡಿ ತಿಳಿಬೇಕಂತ
ಹಾ ಗೆಳೆಯ ಚಂದವಾಗಿ ಹೊಡೆದಾಳ, ನಂಗೆ ತಿಳಿ ಬಂದಿಲ್ಲ.
ಏನು ಸಂಗಣ್ಣ, ನಿನ್ನ ಮಾತು ಕೇಳಿ ಎಲ್ಲ ಹೋಗೋದು ಅಷ್ಟೇ ತಡ.
ಹಾ ಹಾ ಹಾ
ಗಂಗಾ ಇದ್ದ ತುಂಬಿ ತುಂಬಿ ತಗೊಂಡ ಎಲ್ಲ ಇಲ್ಲಿಗೆ ಬಂದು ನೋಡು.
ಹಾ ಗೆಳೆಯ ಮತ್ ಮುಂದೆ ಏನಾತು?
ಏನು ಸಂಗಣ್ಣ, ನಡ್ಮನ್ಯಾಗ ನಾನು ಕರ್ಕೊಂಡು ಹೋಗಿ ನಡ್ಮನ್ಯಾಗ ಬಣ್ಣದ ಮಣಿ ಹಾಕಿ ಹುಗ್ಗಿ ಹೋಳಿಗೆ ತುಪ್ಪ ಸ್ಯಾಂಡ್ಗಿ ಎಲ್ಲ ಅಂತ ಊಟ ಜಲಮದಾಗ ಮಾಡಿಲ್ಲ.
ಹಾ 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 ಏನ ಗೆಳೆಯ ಬಾಣ ಇದು ಯಾರಿಂದನೋ?
ಗೆಳೆಯ ಎಲ್ಲ ನಿನ್ನಿಂದ ನೋಡಪ್ಪ.
ಗೆಳೆಯ ನೀನು ಊಟ ಉಪಚಾರ ಮಾಡಕ್ ಇದ್ದು, ನಾ ಹೇಳಿದ ಮಾಡಕ್ ಇದ್ದು.
ಹಾ ಹಾ ಏನು ಸಂಗಣ್ಣ, ಅಧ್ಯಕ್ಷ ಸಿಟ್ಟು ಹಾಕ್ ಹೋಗ್ಬೇಡ.
ಹಾ ಹಾ
ಊಟ ಮಾಡಿ ಬರೋ ಕಾಲಕ್ಕ ಗಂಗಾ ಒಂದು ಬೌಲಿ ಕೊಟ್ಟ ನೋಡಪ್ಪ.
ಹಾ ಏನ ಗೆಳೆಯ ಬಾಣ ಈ ಸಾವಿರ ರೂಪಾಯಿ ಬೌಲಿ ತಗೋ ಗೆಳೆಯ, ಆ ಬೌಲಿ ಕೊಡೋದ್ ನಾಗು.
ಹಾ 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 ಏನು ಸಂಗಣ್ಣ, ಈ ಮುಚ್ಚಲ್ ಬೌಲಿ ಬಿಡುವಲ್ ಗೆಳೆಯ, ಗೆಳೆಯ ಸಾವಿರಾರು ರೂಪಾಯಿ ಬೌಲಿ ಹೆಂಗ್ ಕೊಡವು?
ಹಾ ಹಾ ಏನ ಗೆಳೆಯ ಬಾಣ ಈ ಸಾವಿರಾರು ರೂಪಾಯಿ ಬೌಲಿಗೆ ಕಿಮ್ಮತ್ತಿಲ್ ಗೆಳೆಯ, ಆ ಬೌಲಿ ಕಿಮ್ಮತ್ ಐತೆ ಗೆಳೆಯ ಕೊಡೋಂತಾಗು.
ಹಾ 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 ಏನು ಸಂಗಣ್ಣ, ಅತ್ತೆ ನೀ ಶಿಫ್ಟ್ ಹಾಕ್ ಹೋಗ್ಬೇಡ.
ಹಾ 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 ಹಾ
ಗಂಗಾ ಇದ್ದಾಕಿ ಊಟ ಮಾಡಿ ಬರುವ ಇಲ್ಲಾಗ ಗೆಳೆಯ ನಿನಗೊಂದು ಕೊಟ್ಟಾಳ, ಗೆಳೆಯ ನನಗೊಂದು ಕೊಟ್ಟಾಳ.
ಹಾ ಹಾ
ಗೆಳೆಯ ಇಳಿಸ್ರು ಸ್ವಲ್ಪ ಕಿವಿ ಮುಂದೆ ಮಾಡ.
ಏನ ಗೆಳೆಯ ಬಾಣ ನಮ್ಮ ಮನಿ ಮಗಲ ಪಕ್ತಾರದಾನ, ಅವನ್ ಕಡೆ ಇಸ್ಕೊಡ್ತಾನ ಕೈಯಾರ ಕೊಡೋದ್ ನಾಗು.
ಹಾ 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 ಏನು ಸಂಗಣ್ಣ, ಎಂತ ಹುಚ್ಚಿದ್ದೀವೋ ಅಕ್ಕ ಪತ್ತಾರು ಇದ್ರು ಅಕ್ಕನ ಅಕ್ಕನ ಬಂಗಾರ ಬಿಟ್ಟಿಲ್ಲ ಅಂತ ಹೇಳಿ ಎಲ್ಲ ಇನ್ನೂವರೆಗೂ ಶಾಸ್ತ್ರ ಹಂಗ ಐತಿ.
ಏನಾತೋ ಗೆಳೆಯ? ಹಾ ಹಾ ಶಾಸ್ತ್ರ ಐತಿ ಕರೆ ಅದ.
ಎಲ್ಲ ನಿಂಗೆ ನಾನು ಹೆಂಗ್ ಬಿಟ್ಟಾನು ಎಲ್ಲ ಪ್ರೀತಿಯಿಂದ ನಾನೇ ಇಳಿಸ್ತೀನಿ ನೋಡು.
ಹಾ ಗೆಳೆಯ ಇಡ್ತಾವಣ್ಣ, ಗೆಳೆಯ ಹಿಡಿಸಂತಾಗ ಗೆಳೆಯ ಸಾಕ್ ಬಿಡು, ಸಾಕ್ ಬಿಡು ಗೆಳೆಯ.
ಗೆಳೆಯ ಇಳಿಸ್ತೀನಿ ನೋಡು. ಏ ಕುಂಡು ಗೆಳೆಯ.
ಏನ ಗೆಳೆಯ ಅಣ್ಣ ಇಂಥವ್ ಎಟ್ ಕೊಟ್ಲು?
ಹಾ, ಅಯ್ಯೋ ಗೆಳೆಯ, ಆ ಸ್ಥಿತಿ ಹೇಳುವಂಗಿಲ್ಲ.
ಹೌದಾ ಗೆಳೆಯ?
ಹೇಳ ಸಂಗಣ್ಣ, ನಾನು ನೀನು ಒಂದೇ ಇಡ ಊಟ ಮಾಡಿದವ್ರ ಗೆಳೆಯ, ಎಂತ ನಾವು ಬಿಟ್ಟು ಕೊಟ್ಟಿಲ್ಲ.
ಹಾ ಮಾಡಿದ ಗೆಳೆಯ, ಬೆಟ್ ಕೊಟ್ಟಿಲ್ಲ.
ಅದಕ್ಕಾಗಿ ಬರೀ ಮ್ಯಾಗಿನ ವರಿ ಅಟ್ಟ ಕೊಡ್ತೀನಿ ಗೆಳೆಯ ನಿನಗೆ.
ಹಾ ಹಾ ಏನ ಗೆಳೆಯ ಅಣ್ಣ ವರಿಗೆ ನನಗಿಟ್ಟಾತು, ಇನ್ನು ಒಂಬತ್ತು ನೀ ಹೆಂಗ್ ತಡ್ದು?
ಹಾ ಹಾ ಚೇ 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 ಹುಡುಗ ಆಗಲ್ಲ.
ಹಾ ಮತ್ತೆ ಹೆಂಗು?
ಆರು ಮೂರು ಒಂಬತ್ತು ದೇವ್ರ ನಿನಗೆ ಎಲ್ಲರ ಕೊಟ್ಟಿನಿ, ವಾಡಿ ತಗುನಿ ಹರಿಸಂಗ ದೇವ್ರ ಇಲ್ಲಿ.
ಹಾ ಏ ಗೆಳೆಯ ನೀ ಹೆಂಗ್ ತಡ್ದು?
ಏನೋ ಗೆಳೆಯ ಸಂಗಣ್ಣ, ಎಂದು ನಮ್ಮ ಹಿರಿಯರ ನೋಡಿ ಕಟ್ಟಿ ಹಾಲು ಕುಡಿಸಿರತ್ ಹೇಳಿ ಗೆಳೆಯ ನಾ ತಡ ಬನ್ನಿ.
ಹಾ ಹೌದೌದು ಗೆಳೆಯ, ಕುಡಿಸ್ಯಾರತ್ತೇಳಿ. ಹೌದ್ ನೋಡು ಗೆಳೆಯ.
ಎಲ್ರ ನಿಮ್ಮಂತ ಸೊಟ್ಟ ಸಂಗಾನ ಗಿಂಗಾನ ಹುಡುಗರ ಗೆಳೆಯ ಹೊಯ್ ಬರುದಾಗಲ್ಲ.
ಹಾ ಏನೋ ಗೆಳೆಯ ಬಾ ಅಣ್ಣ, ನಿನ್ನ ಮನೆ ಕರೆಸಿ ಊಟ ಉಪಚಾರ ಮಾಡಿ ನಿನ್ ಯಾವಾಗ ಕೂಡು ಮಂದಿ ಅಪಮಾನ ಮಾಡ್ಯ ಅಂದ್ರ ಗೆಳೆಯ ಆಕಿ ಪರಾನ್ ಪರಿ ಅಣ್ಣ ಕಂಡು ಬರ್ತಾನೋ ನೀರಿನ ಸರಿ ಹೊತ್ತಾಗೋ.
ಹಾ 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 ಏನು ಸಂಗಣ್ಣ, ಹೊರಗೆ ಹೋಗಿ ಮಂಗೆ ಆಗಿ ಬಂದನ, ಸಾವ್ಕಾರ ಹೋಗಿ ಬಂಡ ಆಗಿ ಬರ್ಬೇಡ.
ಹಾ ಹಾ ಹಾ
ಗೆಳೆಯ, ಈ ಕೆಲಸ ಬೇಡ,
ಏ ಬಾತೇಳ್ರಿ
ಹಾ
ಉಣ್ಕೋ ತಿನ್ಕೋ ತಿನ್ನೋದ್ರ ಜಾತ್ರೆ ಮಾಡ್ಕೋತ ಅಡ್ಡಾಡ್ ನೋಡಪ್ಪ.
ಏನೋ ಗೆಳೆಯ ಬಾ ಅಣ್ಣ, ಅಕ್ಕಿ ಪರಾನ್ ಪರಿ ಕಂಡ ಬರ್ತಾನ ನೀರಿನ ಸರಿ ಹೊತ್ನಾಗ.
ಹಾ ಹಾ ಹೋಗೇ ಬರೋರ, ಹೋಗಿ ಬರ್ಪ ಹಂಗಾರ.
ಹಾ ಗಂಗಾ ಬರ್ ಗಂಗಾ ಬರ್ತಕ ಪದ ಇಡಿಸ್ಬೇಡ್ರ.
ಹಿಂಗ್ಯಾಂಗ ಏನೋ ಇದಾಳಕಿ ಏನ ಮತ್ತೆ ನಾಕು ಬಗ್ಗೆ ಬಾಯಿ.
ಏನಾಗ ಮತ್ತಾರ ಕೇಳು.
ಸಂಘ ಚಂದ ಹೇಳಂತಾಳ್ರಿ.
ಏನ್ ಹುಡುಗಿ ಬಯಲಿಗೆ ಬಿದ್ದೆ ಬಾಳ ದಿನಕ್ಕ, ಹುಣ್ಣಿಮೆ ಚಂದ್ರ ಮೂಡಿದಂಗ ನಿನ್ನ ಬೆಳಕ. ಏ ಏ ಏನ್ ಹುಡುಗಿ ಬಯಲಿಗೆ ಬಿದ್ದೆ ಬಾಳ ದಿನಕ್ಕ, ಹುಣ್ಣಿಮೆ ಚಂದ್ರ ಮೂಡಿದಂಗ ನಿನ್ನ ಬೆಳಕ. ಏ ಕಣ್ಣಿಗೆ ದೀಪ ಹಚ್ಚಿದಂಗ ನಿನ್ನ ಬೆಳಕ, ಮಾತನಾಡ ಮನ ಲೋಕ. ಏ ಕಣ್ಣಿಗೆ ದೀಪ ಹಚ್ಚಿದಂಗ ನಿನ್ನ ಬೆಳಕ, ಮಾತನಾಡ ಮನ ಲೋಕ.
ಹೌದು
ಏ ಜರ ತಲೆ ಹಾಕಿ ನಿನ್ನ ಪಾದ ಬುಡಕ, ಅದ ನನ್ನ ದುಡಬೇಕ.
ಸಂಘ ಚಂದ ಹೇಳ್ತಾಳ್ರಿ.
ಏ ಜರ ತಲೆ ಹಾಕಿ ನಿನ್ನ ಪಾದ ಬುಡಕ, ಅದ ನಿನ್ನ ಸುಡಬೇಕ. ಏ ಸಣ್ಣಮಂತ ಹೇಳ ಗಂಗಾ ಎನ್ನ ಮನ್ನಕ ಅನ್ನ ಮನ್ನ ಅದಕ್ಯಾಕ.
ಹಾ ಹಾ
ಏ ಸಣ್ಣಮಂತ ಹೇಳ ಗಂಗಾ ಎನ್ನ ಮನ್ನಕ ಅನ್ನ ಮನ್ನ ಅದಕ್ಯಾಕ.
ಹಾ ಹಾ
ಓ.
ಆ ಹೌದ್ರಿ? ಹಾ ಹಾ ಸಂಘ ಹೇಳ್ತೀನಿ ಕೇಳಲ್ಲ. ತಪ್ಪೇನಿ ನೋಡ ಮತ್ತೆ ಹೇಳ್ತಾನ. ಸಂಘ ಹೇಳ್ತೀನಿ ಕೇಳತ್ರ ರೀ. ಆ ಸಂಘ ಹೇಳ್ತೀನಿ ಕೇಳತ್ರ ರೀ. ಆ ಅಲ್ಲೋಗೋ ನಿನ್ನ ರೀತಿ ಎಂತ ಮಾತನ್ನಾಡತಿ, ಅಲ್ಲ ಸಂಗ್ಯಾ ನಿನ್ನ ರೀತಿ ಎಂತ ಮಾತನಾಡತಿ, ಆದರ ಮಾಡವಳಲ್ಲೋ ಸರಿಯೋ ದೂರ.
ಆ ಅಲ್ಲ ಸಂಗ್ಯಾ ನಿನ್ನ ರೀತಿ ಎಂತ ಮಾತನಾಡತಿ, ಅಲ್ಲ ಹೋಗೋ ನಿನ್ನ ರೀತಿ ಎಂತ ಮಾತನಾಡತಿ, ಹಾದರ ಮಾಡುವಳಲ್ಲೋ ಸರಿಯೋ ದೂರ.
ಗಂಡುಳ್ಳ ಬಾಲರಣ ಬಂದ ಕೇಳುವುದೇನೋ, ಗಂಡುಳ್ಳ ಬಾಲರಣ ತರ್ಬಿ ಕೇಳುವುದೇನೋ, ಆದರ ಮಾಡವಳಲ್ಲೋ ಸರಿಯೋ ದೂರ.
ಆ ಗಂಡನುಳ್ಳ ಬಾಲರಣ ತರಬಿ ಕೇಳುವುದೇನೋ, ಗಂಡುಳ್ಳ ಬಾಲರಣ ತರಬಿ ಕೇಳುವುದೇನೋ, ಹಾದರ ಮಾಡುವಳಲ್ಲೋ ಸರಿಯೋ ದೂರ.
ಮತ್ತಾರ ಬಿಡಾಕಿಲ್ಲ ಇತ್ತಾರ ನಿನ್ನ ಬಾಯಡಲ್ಲ, ಮತ್ತಾರ ಬಿಡಾಕಿಲ್ಲ ಮುರದಾರ ನಿನ್ನ ಬಾಯನಲ್ಲ, ಆದರ ಮಾಡವಳಲ್ಲೋ ಸರಿಯೋ ದೂರ.
ಆ ಮತರಾದರ ಬಿಡಾಕಿಲ್ಲ ಕಿತ್ತರ ನಿನ್ನ ಬಾಯನ ಹಲ್ಲ, ಮತರಾದರ ಬಿಡಾಕಿಲ್ಲ ಮುರದರ ನಿನ್ನ ಬಾಯನ ಹಲ್ಲ, ಹಾದರ ಮಾಡುವಳಲ್ಲೋ ಸರಿಯೋ ದೂರ.
ಹಗ್ಗ ಹಚ್ಚ ಜಗ್ಗಿ ಹಿಡಿಯೋ ಮನಸ ಹರಿ ಬಿಡಬೇಡ. ಹಗ್ಗ ಹಚ್ಚ ಜಗ್ಗಿ ಹಿಡಿಯೋ ಮನಸ ಹರಿ ಬಿಡಬೇಡ. ಅವರಿವರ ಹೇಳಿದ ಮಾತ ಕೇಳಬ್ಯಾಡ.
ಆ ಹಗ್ಗ ಹಚ್ಚಿ ಜಗ್ಗಿ ಹಿಡಿಯೋ ಮನಸ ಹರಿ ಬಿಡಬೇಡ. ಹಗ್ಗ ಹಚ್ಚಿ ಜಗ್ಗಿ ಹಿಡಿಯೋ ಮನಸ ಹರಿ ಬಿಡಬೇಡ. ಅವರಿವರ ಹೇಳಿದ ಮಾತ ಕೇಳಬೇಡ.
ಸಂಸಾರ ಸಾಗರದೋಳು ಮಾಯದ ಬಾಜಾರ.
ಹಲೋ, ಸೌಂಡ್ ಬಿಡೋಣ.
ಸಂಸಾರ ಸಾಗರದೋಳು ಮಾಯದ ಬಾಜಾರ. ಅವರಿವರ ಹೇಳಿದ ಮಾತ ಕೇಳಬ್ಯಾಡ.
ಆ ಸಂಸಾರ ಸಾಗರದೋಳು ಮಾಯದ ಬಾಜಾರ. ಸಂಸಾರ ಸಾಗರದೋಳು ಮಾಯದ ಬಾಜಾರ. ಅವರಿವರ ಹೇಳಿದ ಮಾತ ಕೇಳಬೇಡ.
ಅತ್ತೆ ಮನೆ ಸೊಸಿ ತವ್ರ ಮನೆ ಹೆಣ್ಣು ಮೈತೀನಿ ಪರಸ್ತ್ರೀ ಹೆಣ್ಮಕ್ಳ ದಾರಿ ಕಟ್ ಚಲುವಲ್ಲ ಅಣ್ಣ.
ಮಾಯ್ಕಣ.
ಸುಮ್ಮನೆ ದಾರಿ ಬಿಡುವಂತಾರ ರೀ.
ಏನಾಗ ಹಿಂಗ ಮತ್ತೆ ಹೇಳ್ತೀನಿ ಕೇಳ.
ಸಂಗ ಚಂದ ಹೇಳ್ತಾರ ರೀ.
ಯಾರ ಪೋರಿ ಹೂವಿನ ಚೇರಿ ಕಾಣತ್ತೆ ಒತ್ತಗರತೆ, ನೀನು ಯಾರ ಪೋರಿ ಹೂವಿನ ಚೇರಿ ಕಾಣತ್ತೆ ಒತ್ತಗರತೆ. ಚಿಕ್ಕ ವಯ್ಯಾದ ಎನ್ನ ನಿನ್ನ ಬಣ್ಣ ಗುಲಾಬಿ ದರಚೇನ. ಚಿಕ್ಕ ವಯ್ಯಾದ ಎನ್ನ ನಿನ್ನ ಬಣ್ಣ ಗುಲಾಬಿ ದರಚೇನ. ಏನ್ ಹಿಕ್ಕಿ ಪೆಕ್ಕಿ ಅನ್ನಲಕ್ಕೆ ನಡಿನಾಗ ದವಲೇತೆ, ಏನ್ ಹಿಕ್ಕಿ ಪೆಕ್ಕಿ ಅನ್ನಲಕ್ಕೆ ನಡಿನಾಗ ದವಲೇತೆ. ತೋಳ್ತಿರುವಂತ ಹೋಳದಿದ್ದ ಯಾವ ಕಡೆಗೆ ವಂತೇನ. ಏನ್ ತೋತ ಹೋಳದಿದ್ದ ಯಾವ ಕಡೆಗೆ ವಂತೇನ.
ಆಹಾ ಸಂಗ ಚಂದ ಹೇಳ್ತಾರ
ಏನ್ ಚಂದ್ರಕಾಳಿ ಸೇರಿ ನೊಟ್ಟೆ ಮಕರಂಗಿ ಕುಬ್ಸ ತ್ವಾಟೆ, ಏನ್ ಚಂದ್ರಕಾಳಿ ಸೇರಿ ನೊಟ್ಟೆ ಮಕರಂಗಿ ಕುಬ್ಸ ತೋಟೆ. ಏನ್ ಹುರ್ದ ಬುರ್ದ ಕುಬ್ಸ ನಿನ್ನ ತೋಳಿಗೆ ತಿಟ್ಟನೇಟೇನ. ಏನು ಹುರ್ದ ಬುರ್ದ ಕುಬ್ಸ ನಿನ್ನ ತೋಳಿಗೆ ತಿಟ್ಟನೇಟೇನ.
ಸಂಗ ಚಂದ ಹೇಳ್ತಾರ ರೀ.
ಓ
ಏನಾಗ ಹಂಗ ನಾ ಹೇಳ್ತೀನಿ ಗೊತ್ತನ?
ಏನೇ ಗಂಗಾ, ನಾ ಹೇಳ್ತೀರಿ ಬತ್ತು?
ಸಂಘ ನಂಗೆ ಹೇಳ್ತಿದ್ದಿಲ್ಲ ಆತೇಶ್ ಹೇಳುವಂತಾರ ರೀ.
ಏನೇ ಗಂಗಾ, ದಿವ್ಸಕ್ಕೊಂತರ ಸೀರೆ ಓಡ.
ಹಾ ಹಾ.
ಬಂಗಾರ ಜನ ಕುಬ್ಸ ತೋಡ ಗಂಗಾ.
ಹಾ ಹಾ.
ಹುಚ್ಚ ಗುಲಾಬಿ ಎಣ್ಣೆ.